ಬಿದರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ. ಮಹದೇವಪುರ ಕ್ಷೇತ್ರದ ಬಿದರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಚುನಾವಣೆಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಇಂದು ತಮ್ಮ ನಾಮಪತ್ರಗಳನ್ನು ಚುನಾವಣಾ ಅಧಿಕಾರಿಗಳಿಗೆ ಸಲ್ಲಿಸಿದರು. ಇದೇ ತಿಂಗಳ 9ನೇ ತಾರೀಕಿನಂದು ನಡೆಯಲಿರುವ ಒಟ್ಟು 12 ಸ್ಥಾನಗಳ ಚುನಾವಣೆಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾಗಿ ಗ್ರಾಮ ಪಂಚಾಯಿತಿ ಸದಸ್ಯ ಬಿವಿ ವರುಣ್, ಎಂ ನಾರಾಯಣಸ್ವಾಮಿ, ಕಣ್ಣೂರು ಮಂಜುನಾಥ್, ಚಂದ್ರಶೇಖರ್ ಕುಮಾರ್, ವಿನೋದ್ ಕುಮಾರ್, ಅಮೃತ ಸೇರಿದಂತೆ ಒಟ್ಟು 15 ಜನ ನಾಮಪತ್ರ ಸಲ್ಲಿಸಿದರು. ಬಿದರಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಣ್ಣೂರು ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಬಿದರಹಳ್ಳಿಯ ಸಹಕಾರ ಭವನಕ್ಕೆ ಆಗಮಿಸಿ ಚುನಾವಣಾಧಿಕಾರಿಗಳಿಗೆ ನಾಮಪತ್ರಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಹದೇವಪುರ ಕ್ಷೇತ್ರ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಪ್ರಶಾಂತ್, ಮುಖಂಡರಾದ ಬಿಳಿ ಶಿವಾಲೆ ಆನಂದ್, ಪ್ರಭಾಕರ್, ಚಂದ್ರು, ಮುನಿಯಪ್ಪ, ತ್ರಿಮೂರ್ತಿ, ರಾಜಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹ್ಞೂ, ಓಕೆ. ಹಾಂ, ಹ್ಞೂ, ಅಲ್ಲೇ ಮುನಿಯಪ್ಪಣ್ಣ ಹಿಂದೆ ಬಾ. ಅಧ್ಯಕ್ಷರೇ, ಅಧಿಕಾರಿ ಬರಬೇಕಲ್ಲ.
ಆಯ್ತಾ?
ಆಯಿತು. ಹಾಂ, ಮುನಿಯಪ್ಪಣ್ಣ ಈ ಕಡೆ ನೋಡು. ಇಲ್ಲ, ಹಾಂ, ಎಸ್, ಈಗ ಕರೆಕ್ಟ್ ಆಗಿದೆ. ಈಗ ಅಧ್ಯಕ್ಷರು ಕಾಣಿಸ್ತಾ ಇಲ್ಲ. ಹಾಂ, ಆನಂದ, ಸ್ವಲ್ಪ ಆನಂದನ ಹೀಗೆ ಸ್ವಲ್ಪ. ಹಾಂ, ಎಸ್. ಹಾಂ. ಹ್ಞೂ ಮೇಡಮ್, ಈ ಕಡೆ ನೋಡಿ. ಅಕ್ಕ, ಈ ಕಡೆ ನೋಡು.